ಇನ್ನು ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಲೇಬೇಕು. ಯಾಕಂದರೆ ಈ ಮುಡಾ ಸಂಗತಿಗಳು ಕೇಸ್ ನಡೆದು ಬಂದಿರುವಂಥ ಹಾದಿ ನೀವು ನೋಡ್ತಾ ಇದ್ದೀರಿ. MUDA Case ಎಲ್ಲಿಂದ ಎಲ್ಲಿ ಬಂದು ನಿಂತಿದೆ, Exclusive ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. TV9ನಲ್ಲಿ ಅದರ Exclusive ವಿವರಗಳನ್ನು ನೀವು ನೋಡ್ತೀರಿ. ಮುಡಾ ವರದಿಯ ವಿವರಗಳನ್ನು ತರಿಸ್ಕೊಂಡಿದ್ದಾರೆ ಅಧಿಕಾರಿಗಳು. ಅಂದರೆ ಲೋಕಾಯುಕ್ತ ಅಧಿಕಾರಿಗಳ ಏನು ರಿಪೋರ್ಟ್ ಇತ್ತು, ರೆಡಿಯಾಗಿದೆ. 550 ಪುಟಗಳ ವರದಿ, 550 ಪುಟಗಳ ವರದಿ. ಹೆಂಗಾಯಿತು ಭೂ ಪರಿವರ್ತನೆ, ಹೆಂಗಾಯಿತು, ಏನು ಎತ್ತ, 5 ಭಾಗಗಳಿವೆ, 550 ಪುಟಗಳಿವೆ. CM ಪತ್ನಿ ಪಾರ್ವತಿಗೆ ಜಮೀನು ಕೊಟ್ಟಿರುವಂಥದ್ರ ಬಗ್ಗೆ ಎಲ್ಲ ವಿವರಗಳು, 550 ಪುಟಗಳ ವಿವರಗಳು. ಬನ್ನಿ, ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬಹಳ ಗಮನಿಸಬೇಕಾದಂಥ ಸಂಗತಿ. ಹಾಗಾದರೆ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ 5 ಭಾಗವಾಗಿ 550 ಪುಟಗಳ ವರದಿ ಏನು ಸಿದ್ಧವಾಗಿದೆ, ಅದರ ಹೈಲೈಟ್ಸ್ ಏನು ಕಿರಣ್?
ರಂಗನಾಥ್, ಈಗಾಗಲೇ ಲೋಕಾಯುಕ್ತ ಪೊಲೀಸರು ಮೂಡ ಹಗರಣದ ತನಿಖೆಯನ್ನು ಮಾಡಿ ಈಗ ಹೆಡ್ ಕ್ವಾರ್ಟರ್ಸ್ಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದಾರೆ. ಈಗ ಈ ಒಂದು ರಿಪೋರ್ಟನ್ನು IGP Subrahmanyeshwar ಮತ್ತು ADGP Manish ಅವರು ಕೂಡ ಕಂಪ್ಲೀಟಾಗಿ ಅದನ್ನು ನೋಡಿ ಅವರು ಒಂದು ಕಾಮೆಂಟ್ಸನ್ನು ಹಾಕಬೇಕಾಗುತ್ತೆ. ಈಗ ನಮಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಸುಮಾರು ಈ ಒಂದು ರಿಪೋರ್ಟಲ್ಲಿ, ಅಂದರೆ ಕಂಪ್ಲೀಟ್ ರಿಪೋರ್ಟಲ್ಲಿ 550 ಪುಟಗಳಿದೆ. ಇದರಲ್ಲಿ ಈ ಒಂದು ರಿಪೋರ್ಟನ್ನು 5 ಚಾಪ್ಟರ್ನಾಗಿ ಮಾಡ್ಕೊಂಡಿದ್ದಾರೆ. ಅಂದರೆ ಫಸ್ಟು ದೇವರಾಜ್ಗೆ ಈ ಒಂದು ಜಮೀನು ಹೇಗೆ ಬಂತು, ಅದರ ಆ ಜಮೀನಿನ ಇತಿಹಾಸ ಏನು ಅನ್ನೋದನ್ನು ಫಸ್ಟ್ ಚಾಪ್ಟ್ರಲ್ಲಿ ಅದನ್ನು ಕಂಪ್ಲೀಟಾಗಿ ತನಿಖೆ ಮಾಡಿದ್ದಾರೆ. ಎರಡನೇ ಚಾಪ್ಟರಲ್ಲಿ ಅವ್ರಿಗೆ ಈ ಒಂದು ಡಿನೋಟಿಫೈ ಹೇಗಾಯಿತು, ಅದಕ್ಕೆ ಮೂಡದವರು ಈ ಒಂದು ಜಾಗವನ್ನು ಹೇಗೆ ತೊಗೊಂಡಿದ್ರು, ಅದ್ರ ಆ ಕುರಿತಂತೆ ಅದರಲ್ಲಿ ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟಂತೆ ಡಿನೋಟಿಫೈ ಆಗಿದ್ದು ಕುರಿತಂತೆ ಎರಡನೇ ಚಾಪ್ಟರ್ ಕೊಟ್ಟಿದ್ದಾನೆ. ಮೂರನೇ ಚಾಪ್ಟರಲ್ಲಿ ಇದು ಕನ್ವರ್ಷನ್ ಆಗಿರೋದು, ಈ ಒಂದು ಲ್ಯಾಂಡ್ ಭೂ ಪರಿವರ್ತನೆ ಆಗಿದೆ ಹೇಗೆ, ಹೇಗೆ ಸಂಬಂಧಪಟ್ಟಂತೆ ಯಾರ್ಯಾರು ಅಪ್ಲೈ ಮಾಡಿರೋ ಅನ್ನೋದು ಮೂರನೇ ಚಾಪ್ಟರ್. ಮತ್ತೆ ನಾಲ್ಕನೇ ಚಾಪ್ಟರಲ್ಲಿ ಪಾರ್ವತಿ ಅವ್ರಿಗೆ ಈ ಒಂದು 14 ಸೈಟು ಆ ಪರಿಹಾರವಾಗಿ ಹೇಗೆ ಕೊಟ್ಟರು, ಹೇಗೆ ಆಯಿತು, ಅಲ್ಲಿ ಅದ ಒಂದು ಸಂಬಂಧಪಟ್ಟಂತೆ ಯಾವ ಟೈಮಲ್ಲಿ ಆಯಿತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಕೊಟ್ಟಿದೆ. ನಾಲ್ಕನೇದು ನಂತರ ಅದನ್ನು ವಾಪಸ್ ಕೊಟ್ಟಿದ್ದು, ನಂತರದ ಬೆಳವಣಿಗೆ ಕುರಿತಂತೆ 5 ಚಾಪ್ಟರ್ಗಳನ್ನ ಕಂಪ್ಲೀಟಾಗಿ ಇವ್ರನ್ನ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಅಧಿಕಾರಿಗಳನ್ನ ಕೂಡ ಪ್ರಶ್ನೆ ಮಾಡಿದ್ದಾರೆ. ಒಂದು ಆಮೇಲೆ ED ಅವರು ಏನು ಈ ಹಿಂದೆ ರಿಪೋರ್ಟ್ ಕೊಟ್ಟಿದ್ರು, ಅಂದರೆ ಲೋಕಾಯುಕ್ತ ADGPಗೆ ರಿಪೋರ್ಟ್ ಕೊಟ್ಟಿದ್ರು, ಕೆಲವೊಂದು ಫೈಂಡಿಂಗ್ಸನ್ನು ಮಾಡಿ ಈ ದಿಕ್ಕಿನಲ್ಲಿ ತನಿಖೆ ಮಾಡಬೇಕು ಅಂತ ಏನು ಕೊಟ್ಟಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಪೊಲೀಸರು ಕೂಡ ತನಿಖೆ ಮಾಡಿ ಸಾಕ್ಷಿ ಸಮೇತ ಅದಕ್ಕೆ ಒಂದಷ್ಟು ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಿದ್ದಾರೆ. ಈ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಹೆಚ್ಚಿನಾಗಿ ಈ ಒಂದು ರಿಪೋರ್ಟ್ನಲ್ಲಿ ಪ್ರಶ್ನೆಗಳಿಗೆ ಮತ್ತು ಅದಕ್ಕೆ ಉತ್ತರ ಕೊಟ್ಟಿರೋದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಕೂಡ ಇದನ್ನು ಕೊಟ್ಟಿದ್ದಾರೆ. ಮತ್ತು ಆರೋಪಿಗಳು ಯಾರ್ಯಾರಿದ್ರು ಅವ್ರದ್ದು ಸ್ಟೇಟ್ಮೆಂಟ್ ಇರ್ಬೋದು, ಸಾಕ್ಷಿಗಳದಿರ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಏನೇನು ನಿಯಮಗಳನ್ನ ಕೆಲವೊಂದು ಅಧಿಕಾರಿಗಳು ನಿಯಮಗಳನ್ನ ಗಾಳಿಗೆ ತೂರಿರುವಂಥದ್ದು ಕಂಡು ಬಂದಿದೆ. ಇಲ್ಲಿ CM ಆಗಲಿ CM ಕುಟುಂಬದವರು ಯಾವುದೇ ರೀತಿಯ ಒತ್ತಡ ಹಾಕಿಲ್ಲ. ಜೊತೆಗೆ ಈ ಒಂದು ಪರಿಹಾರವಾಗಿ ಏನು ತಗೊಂಡಿದ್ದಾರೆ, 14 ಸೈಟ್ ತಗೊಂಡಿದ್ರು, ಮತ್ತೆ ವಾಪಸ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯ ಅವರು ಒತ್ತಡವನ್ನು ಬೇರೆ ಅಧಿಕಾರಿಗಳ ಮೇಲೆ ಆಗಿ ತೊಗೊಂಡಿರೋದು ಅಥವಾ ಬೇರೆ ಇನ್ನೇನು ಪೊಲಿಟಿಕಲ್ ಪ್ರೆಷರ್ ಹಾಕಿದೆ ಯಾವುದಿಲ್ಲ.
ಎಸ್,
ಒಟ್ಟಾರೆ ಅವರು ಒಂದು ಕಡೆ ಕ್ಲೀನ್ ಚಿಟ್ ಆದರೆ ಅಧಿಕಾರಿಗಳು ಕೆಲವೊಂದು ನಿಯಮಗಳನ್ನ ಗಾಳಿಗೆ ತೂರಿ ಕೆಲವೊಂದಷ್ಟು ಮಾಡಿರುವಂಥ ಫೈಂಡಿಂಗ್ಸನ್ನು ಕಂಡು ಬಂದಿದೆ. ಅವ್ರ ವಿರುದ್ಧ ಕೂಡ ತನಿಖೆ ಆಗಬೇಕು. ಮುಂದೆ ಕೋರ್ಟ್ ಅದ್ರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ನೋಡಬೇಕಾಗಿದೆ. ಆದರೆ ಒಟ್ಟಾರೆ ರಿಪೋರ್ಟಲ್ಲಿ ಕಂಪ್ಲೀಟ್ ಆಗಿ ರಿಪೋರ್ಟ್ ಮಾಡಿ ಬಹುಶಃ ಕೋರ್ಟ್ಗೆ ಮುಂದಿನ ವಾರ ಸಬ್ಮಿಟ್ ಮಾಡ್ತಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.